ಇವೆಲ್ಲ ಒಂದೇ ಊರಿನವಾ?
ಇವು ಬೇರೆ ಕಡೆ ಆ ಕಡೆ.
ಹಾಂ ಹಾಂ ಹಾಂ. ಎಷ್ಟು ನಾವು ಇವು? ಎಷ್ಟೆಂದವು? ಒಬ್ಬೊಬ್ರು ಒಂದೊಂದಾ?
ಹಾಂ, ಅವು ಕಡೆ ಅಣ್ಣ. ಅದು ಅಲ್ಲಾಕೈತೆ, ಎರಡಲ್ಲ ಅದು.
ಹಾಂ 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 ಹಾಂ.
ಇಲ್ಲ ಅಣ್ಣ,
ನಿಮ್ಮ ಹೆಸರು, ಊರು ಹೇಳಿ.
ನಾವು ಕರ್ನಾಟಕ ಲಾಸ್ಟ್ ಬಾರ್ಡ್ರ್ ಅಣ್ಣ.
ತಮಿಳ್ನಾಡು ಬಾರ್ಡ್ರಾ?
ಹಾಂ, ಊರ ಹೆಸರು ಉರ್ಗ್ಯಾಮ್ ಅಂತಣ್ಣ.
ಹಾಂ, ಊರ ಹೆಸರು ಯಾವುದು?
ಉರ್ಗ್ಯಾಮ್ ಅಂತಣ್ಣ.
ಹಾಂ ಹಾಂ ಹಾಂ. ಓನರ್ ಹೆಸರು?
ನೋಡಿ, ಅವೆರಡು ಆ ಓನರ್ ಅವರು ಅವ್ರದ್ದು.
ಅವ್ರದಾ? ಹಾಂ,
ಹಾಂ, ಅಲ್ಲಿ ಸಾತ್ನೂರು.
ಭಾರಿ ಇದ್ದಾವೆ, ಭಾಳ ಚೆನ್ನಾಗಿ ಮಾಡಿದ್ದೀರ.
ಆಗೈತಣ್ಣ.
ಹಾಂ, ಕಟ್ಟಿ ಕಟ್ಟಿ.
4.75 ಹೇಳ್ತಾ ಇದ್ದೀವಿ. ಅದಲ್ಲ
ಬರ್ಸ್ ಮಾಡ್ತೀನಲ್ಲ
ತಿರ್ಗಾ
ಸ್ವಾಮಿ, ತಮ್ಮ ಹೆಸರು ಹೇಳಿ ಅಣ್ಣ.
ದಾಸಪ್ಪ.
ದಾಸಪ್ಪರೇ. ಊರು?
ಊರು ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ಅತ್ತಿಗೆ ಪೋಸ್ಟ್, ಗೊಲ್ಲರದೊಡ್ಡಿ.
ಊರ ಹೆಸರು?
ಗೊಲ್ಲರದೊಡ್ಡಿ.
ಗೊಲ್ಲದೊಡ್ಡಿಯವರು.
ಹಾಂ, ಗೊಲ್ಲರದೊಡ್ಡಿ.
ಅದೇ ಕೇಳಿದ್ದೀವಿ. ಹಾಂ, ಕೇಳಿದ್ದೀವಿ, ಭಾಳ ಹೆಸರುವಾಸಿ ನೀವು.
ಹಾಂ, ಕನಕಪುರ ತಾಲೂಕು, ಸಾತ್ನೂರು ಹೋಬಳಿ, ಅತ್ತಿಗೆ ಪೋಸ್ಟು, ಗೊಲ್ಲರದೊಡ್ಡಿ.
ಹಾಂ, ಹೌದೌದು.
ದಾಸಪ್ಪರು.
ಹಾಂ, ಭಾಳ ಹೆಸರುವಾಸಿ ನೀವು, ಬ್ರೀಡರ್ ನೀವು. ಹಾಂ, ಈಗ ಎಷ್ಟು ಇಲ್ಲಿ ತಂದಿದ್ದೀರಾ? ಎರಡು ತಂದಿದ್ದೀರಾ?
ಹಾಂ, ಎರಡು ಇದೆ ಸರ್.
ಹಾಂ ಹಾಂ, ಭಾರಿ ಇದಾವೆ ಎರಡೂ.
ಹಾಂ, ಎರಡು ಬಾರಿ ಇದೆ.
ಅಲ್ಲೂ ಕಡೆಯಲ್ಲೂ.
ಅಲ್ಲೂ ಎರಡು ಕಡೆನೇ. ಹಾಂ, ಎರಡು ಕಡೆ
ಹಾಂ ಹಾಂ. ಇಲ್ಲಿ ವರ್ಷ ವರ್ಷ ಬರ್ತಿರ್ತೀರಾ ಇಲ್ಲಿ?
ಸರ್. ಅವಾಗ ಬರ್ತಾಯಿದ್ವಿ, ಅವಾಗ ಹೋದ ವರ್ಷ ಬಂದಿರಲಿಲ್ಲ.
ಹಾಂ,
ನಾವು ಈ ವರ್ಷ ಬಂದಿದ್ದೀವಿ.
ಬಂದಿದ್ದೀರಾ.
ಹೋದ ವರ್ಷ ಬಂದಿರಲಿಲ್ಲ.
ಭಾಳ ಚೆನ್ನಾಗಿ ಸಾಕ್ತೀರಣ್ಣ ನೀವು, ಒಳ್ಳೆ ಅನುಭವ ನಿಮಗೆ ಅಲ್ವಾ?
ಹಾಂ ಸರ್. ಹಾಂ, ಇರಲಿ ಸರ್. ನಾವು ಬಸಪ್ಪನ ಸೇವೆ ಮಾಡ್ತಾಯಿದ್ದೀವಿ.
ಅದೇ ಅದೇ, ನಿಮ್ಮಂಥವರಿಂದ ಸ್ವಲ್ಪ ಹಳ್ಳಿಕಾರ ಅಲ್ಲಿ ಸ್ವಲ್ಪ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು.
ಹಾಂ, ಬಸಪ್ಪನ ಸೇವೆ ಮಾಡ್ತಾಯಿದ್ದೀವಿ.
ಹಾಂ,
ಹಾಂ ಹಾಂ, ಹೌದು ಸ್ವಾಮಿ.
ಇವೆಲ್ಲ ಸಾಕ್ಬೇಕು ಅಷ್ಟು ಸುಲಭ ಅಲ್ಲ. ಹಾಂ,
ಹಾಂ, ಸಾಕಬೇಕು ಅಂದರೆ ಸಮಯ ಇದೆಯಾ?
ಭಾಳ ಖರ್ಚು, ಮತ್ತು ಅದರಿಂದನೇ ಒಬ್ಬ ನಾಳೆ ಇದ್ದೇ ಇರ್ಬೇಕು ಯಾವಾಗಲೂ.
ಹಾಂ, ಭಾರಿ ಖರ್ಚಿದೆ. ಹೌದು ಸ್ವಾಮಿ, ಒಂದು ಆಳಿದ್ದಂಗೆ ಇರಬೇಕು, ಒಂದು ಆಳಿದ್ದಂಗೆ ಇರಬೇಕು.
ಹೌದೌದು. ಹಾಂ
ಇಬ್ರಲ್ಲಿ ಇರ್ಬೇಕು ಅಣ್ಣ, ಬೀಜದವರೆಗೆ ಇಬ್ರಲ್ಲಿ ಇರ್ಬೇಕು.
ಹಾಂ ಹಾಂ, ಇಲ್ಲ ಸರ್, ಸಾಧು ಪ್ರಾಣಿ ಚೆನ್ನಾಗವೆ. ನಾವು ಒಬ್ಬೊಬ್ಬರೇ ಕಾಸಿಂಗ್ ಗೀಸಿಂಗ್ ಎಲ್ಲ ಒಬ್ಬೊಬ್ಬರೇ ಮಾಡ್ತೀವಿ.
ಹಾಂ, ಒಬ್ಬರೇ ಮಾಡ್ತೀರಾ?
ಹಾಂ, ಒಬ್ಬೊಬ್ಬರೇ ಬಿಡ್ತೀವಿ ಕಾಸಿಂಗ್ ಗೀಸಿಂಗ್ ಎಲ್ಲ.
ಏನು ಚಾರ್ಜ್ ಮಾಡ್ತೀರಾ?
ಸರ್, 500 ರೂಪಾಯಿ ಮಾಡಿದ್ದೀವಿ.
500 ರೂಪಾಯಾ?
ಹಾಂ, 500 ರೂಪಾಯಿ ಮಾಡಿದ್ದೀವಿ.
ಹಾಂ ಹಾಂ,
ಒಂದು ಹಸುಗೆ 500 ರೂಪಾಯಿ ಮಾಡಿದ್ದೀವಿ.
Okay okay.
ಹಾಂ,
ತಮ್ಮದು ಮೊಬೈಲ್ ನಂಬರ್ ಸರಿ?
9148005621.
ಇದೇ ವ್ಯಾಪಾರ ಹೇಳ್ತೀರಿ ಏನಾದರೂ?
ಸರು, ಇದು ಏನಿದ್ದೇನೆ ವ್ಯಾಪಾರ ಇಲ್ಲ, ಅದನ್ನು ಕೊಡ್ತೀನಿ.
ಎಷ್ಟು ಹೇಳ್ತೀರ ಅದಕ್ಕೆ?
ಅದಕ್ಕೆ 2.30 ಹೇಳ್ತಿದ್ದೀನಿ ಸರ್.
2.30.
ಹಾಂ, 2.30 ಹೇಳ್ತಾ ಇದ್ದೀನಿ.
ಚೆನ್ನಾಗಿ ಸಾಕಿದ್ದೀರಾ ಬಿಡಿ. ಅಣ್ಣ ಯಾವ್ದು? ಮೆಣಸಿನ.
ತಿರ್ಗ ಮಕ ಹಿಂಗ್ ಕೊಡ್ಬೇಕು.
ಅಣ್ಣ ತಮ್ಮ ಹೆಸರು ಹೇಳಿ?
ಸ್ವಾಮಿ.
ಸ್ವಾಮಿಯವರ ಊರು?
ಮಗೇನಹಳ್ಳಿ. ಮಗೇನಹಳ್ಳಿ.
ಮಗೇನಹಳ್ಳಿ.
ವೆಸ್ಟ್ ಮಗೇನಹಳ್ಳಿ,
ಎಚ್ ಮಗೇನಹಳ್ಳಿ. ಹಾಂ, ತಾಲೂಕು ಇದು ಚನ್ನಪಟ್ಟಣ ತಾಲೂಕು.
ಚನ್ನಪಟ್ಟಣ ತಾಲೂಕು.
ಅದೇ.
ಚನ್ನಪಟ್ಟಣ ತಾಲೂಕು.
ಎಷ್ಟಲ್ಲ ಅಣ್ಣ?
ಕಡೆ ಕಡೆ ಅಲ್ಲ.
ಕಡೆ ಇಲ್ಲ. ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
95,000 ಹೇಳ್ತಾನೆ.
95 ಹೇಳ್ತೀರಾ.
ಹಾಂ, 95,000 ಹೇಳ್ತಾನೆ.
ನಿಮ್ಮ ಪರಂಪರೆ ಯಾವ ಕಾಲದಿಂದ ಇದು?
ಇದು ನಮ್ಮ ತಾತನ ಕಾಲದಿಂದ ಅದೇ ಸರ್.
ಹಾಂ ಹಾಂ ಹಾಂ, ಅವಾಗಲಿಂದಲೂ.
ಹಾಂ, ಇವತ್ತೇನು ಹೊಸ್ತಲ್ಲ, ನಮ್ಮ ತಾತನ ಕಾಲದಿಂದ ನಮ್ಮ ಅಪ್ಪರು ಮಾಡ್ತಿದ್ರು.
ಹಾಂ ಹಾಂ,
ಈಗ ಮಧ್ಯ ಬಿಟ್ಬಿಟ್ಟಿದೆ. ಈಗ ಮಧ್ಯ ತಿರ್ಗಾ ಹಳ್ಳಿ ಕಾರ್ ಕಟ್ಟಕ್ಕೆ ಶುರು ಮಾಡಿದೆ.
ಶುರು ಮಾಡಿದ್ದೀರಾ.
ಶುರು ಮಾಡಿದ್ದೆ.
ಅದೇ ಅದೇ. ಸ್ವಾಮಿ ತಮ್ಮ ಹೆಸರು ಹೇಳಿ?
ನಮ್ಮದು HN Mariyappa ಮತ್ತು ವರಿ ತಮ್ಮಯ್ಯಣ್ಣ ಅಂತ ಎರಡು ಹೆಸರು.
ಮರಿಯಪ್ಪರೇ. ಹಾಂ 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 ಹಾಂ.
ಎರಡು ಹೆಸರು.
ಹುಣಸೂರು ಅಂದ್ರಲ್ಲ?
ನಮ್ಮ ತಂದೆ ಹೆಸರು ವರಿ ನರಸಿಂಹಯ್ಯ ಅಂತ.
ಹಾಂ ಹಾಂ ಹಾಂ
ತಂದೆ ಹೆಸರು ವರಿ ನರಸಿಂಹಯ್ಯ ಅಂತ. ನಮ್ಮ ತಂದೆ ವಾದ ಕಾಲದಿಂದ ಕೆಂಗಲ್ ಜಾತ್ರೆಯಿಂದಲೇ ಇಲ್ಲಿ ಪ್ರೈ ತೊಗೊಂಬಂದಿದ್ರು.
ಹಾಂ
ಅದಕ್ಕೋಸ್ಕರವಾಗಿ ನಾವು ಜಾತ್ರೆ ತೊಗೊಂಡಿದ್ರು, ಮುಡುಗ ತೊಗೊಂಬಂದಿದ್ದು, ನಾವು ತೊಗೊಂಬಂದಿದ್ದು.
ಹಾಂ
ಈ ಜಾತ್ರೆ ಹೊಡಿಬೇಕು ಅಂತ ಆಸೆ ಆಗಿ ತೊಗೊಂಬಂದ್ವಿ ನಾವು ಕೆಂಗಲ್ ಜಾತ್ರೆಯಲ್ಲಿ.
ಹಾಂ ಹಾಂ. ಓಕೆ.
ನಮ್ಮ ಅರಳ್ಳಿ ಭೈರಪ್ಪನವರು, ಅವ್ರ ಮಗ ಅವರವರು ಅವರು ನಾವು ತಂದೆ ಕಾಲದಿಂದ ಅವ್ರ ತಂದೆ ನಮ್ಮ ತಂದೆ ಸ್ನೇಹ.
ಹಾಂ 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 ಹಾಂ. ಹೌದಾ?
ನಮ್ಮ ತಂದೆ 50 ವರ್ಷದಿಂದ ಈ ಸ್ನೇಹ ಇಲ್ಲಿ.
ಹಾಂ ಹಾಂ.
ಅಲ್ಲಿಂದ ಓರಿ ತೊಗೊಂಡು ಬಂದು ಅಲ್ಲಿ ಇಲ್ಲಿ ಪ್ರೈ ಹಿಡ್ಕೊಂಬಂದಿದ್ರು ಇಲ್ಲಿಂದ.
ಓಹೋ ಹೋ.
ಹಾಂ, ನಮ್ಮ ಚಿಕ್ಕಪ್ಪ ನಮ್ಮ ತಂದೆ ಇದ್ದಾಗ ಅರಳ್ಳಿ ಭೈರಪ್ಪನವರು.
ಹಾಂ
ಈಗ ಅವ್ರ ಮಗರವರೇ ನಾವಿದ್ದೀವಿ ಇಲ್ಲಿ.
ಹಾಂ, ನೋಡಿ ಹಂಗೆ ಸ್ನೇಹ ಹಂಗೆ
ಸ್ನೇಹ ತೊಗೊಂಡ್ಬಿಡ್ಬೇಕು ಬಿಟ್ಟು ನಾವು ಇಲ್ಲಿಗೆ ತೊಗೊಂಡು ಬಂದು ನೋಡವ ತೋರ್ಸವ ಜನಗಳಿಗೆ.
ನೋಡಿ.
ಹಾಂ, ಇಲ್ಲಿಗೆ ಹಾಕೊಂಬಂದ್ವಿ ನಿನ್ನೆ ಹಾಕೊಂಬಂದು ಸ್ವಾಮಿ.
ಹುಣಸೂರಿಂದ ಇಲ್ಲಿ ಬಂದಿದ್ದೀರಾ? ಓಹೋ. ಅಲ್ಲೂ ಇನ್ನೆಲ್ಲಾಗಿಲ್ಲ.
ಅಲ್ಲಿ ಇನ್ನೂ ಅಲ್ಲಾಗಿಲ್ಲ, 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 ಅಲ್ಲಾಗಿಲ್ಲ.
ಓ, ಭಾರಿ ಆಗಿದೆ. ಹಾಂ, ವ್ಯಾಪಾರಕ್ಕೆ ಹೇಳ್ತೀರಾ? ವ್ಯಾಪಾರ ಏನಾದರು
ಪರಬಂತ ಹೇಳ್ತಿದ್ದೀವಿ.
ಪ್ರದರ್ಶನ ಮಾತ್ರನಾ?
ಹಾಂ, ಪ್ರದರ್ಶನ ಮಾತ್ರ ಮಾಡಿ ಮಡಿಕೊಂಡಿದ್ವಿ.
ಮೇಯ್ನ್ ಪ್ರದರ್ಶನ ನಿಮಗೆ ಅಲ್ವಾ?
ಪ್ರದರ್ಶನ ಮಡಿಕೊಂಡಿದ್ವಿ ಅಂದ್ರೆ ಪ್ರದರ್ಶನ ಮಡಿಕೊಂಡಿದ್ವಿ ಇಲ್ಲಿ ಅಂತ ಅಷ್ಟೇ.
ಹಾಂ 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 ಹಾಂ, ಅದೇ ಅದೇ.
ಹ್ಞೂ,
ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
ಮೊಬೈಲ್ ನಂಬರು 9141080116.
ಹಾಂ, ಚುಂಚನಕಟ್ಟೆಲ್ಲೂ ಇತ್ತಲ್ಲ ನಿಮ್ಮ ಶ್ರೀನಿವಾಸ್?
ಹಾಂ, ಚುಂಚುಗಡ್ಡಿ ನಮ್ಮ ಮಗರಿದ್ರು.
ಹಾಂ, ಮಗ ಇದ್ದರು. ಅದೇ.
ಅಂದೆಲ್ಲ ಸ್ನೇಹಿತರು ನಾವು.
ಹಾಂ, ನಿನ್ನೆ ಮಾತಾಡಿದ್ರು,
ಹಾಂ
ಹೇಳಿ ಸರ್.
ಒಂದು ಕರು ಇತ್ತಲ್ಲ, ಅದು ಹೇಳ್ತಿದ್ರು ನಮ್ಮ ಸ್ನೇಹಿತ, ನಮ್ಮ ಸ್ನೇಹ ಎಷ್ಟೋ 50 ವರ್ಷಗಳಿಂದ ಇದೆ ಅಂತ ಹೇಳ್ಬಿಟ್ಟು.
ಹಾಂ ಅರಳಿ. ಹಾಂ, ಸ್ನೇಹ ಐತೆ ನಮ್ಮ ತಂದೆ ಸ್ನೇಹ 50 ವರ್ಷ.
ಹೌದೌದು, ಹಾಂ, ಖುಷಿ ಆಗ್ತದೆ ನೋಡಿ.
ಅಗ್ನಿಶ್ ಬಾಯ, ಅಗ್ನಿಶ್ ಬಾಯ.
ಹಳ್ಳಿಕಾರಿಂದ ಯಾವ್ಯಾವ ರೀತಿ ಸಂಬಂಧಗಳು, ಸ್ನೇಹ ಹೆಂಗೆ ಇದಾಗುತ್ತೆ
ಹಾಂ ಹಾಂ, ಹೌದು
ಹೌದು,
ನೋಡಿ.
ಹೌದು.
ಹಾಂ,
ದಣಿನಿಂದನೇ ಹೆಣ್ ತರೋದು ಹೆಣ್ ಕೊಡೋದು ಎಲ್ಲ ಬೆಳೀತವೆ.
ಅದೇ ಅದೇ ಭಾಳ ಒಳ್ಳೇದದು. ಹಾಂ
ಹೇಳಮ್ಮ, ಇಲ್ಲಿದ್ದೀನಿ ಇಲ್ಲ.
ಪೈರಣ್ಣ ಅವನಲ್ಲ ಅಂತಂದ್ರೆ ಎಲ್ಲಾರ್ನು ನಾನೇ ನೋಡಕ್ ಆಯ್ತದ?
ನಮ್ದೇ ನಮ್ಮ ಹಾಕಿಲ್ಲ.
ಈಗ
ಅಣ್ಣ, ಎಷ್ಟಲ್ಲಿ ಈಗ?
ಈಗ ನೋಡಿ,
ನಾಲ್ಕಲ್ಲು ಸರ್.
ನಾಲ್ಕಲ್ಲ?
ಹಾಂ,
ಒಬ್ರು ಪತ್ತಾನೇ ಇರಲ್ಲ ದಾವಣಿ ನೆಟ್ಟೆ ಕಡ್ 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 ಹೊಟ್ಟೆ ಎಲ್ಲ ಸೀನ
ಹಾಂ ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಅದು 1.20 ಹೇಳ್ತಾ ಇದ್ದೀನಿ.
ಎಲ್ಗೋಗಿಲ್ಲ.
1.20 ಹೇಳಿ.
ಒತ್ತಾರೆ ಎದ್ದೆ ತಿಂಡಿ ಮಾಡಿಸಿ ರೆಡಿ ಮಾಡಿ
ಚುಂಚನಕಟ್ಟೆ ಬಂದಿದ್ರಲ್ಲ?
ಇಲ್ಲ, ಬರಲ್ಲ
ಇಲ್ಲಲ್ಲ?
4 ಗಂಟೆಗೆ ಎದ್ದಿದ್ದನು.
ಅಲ್ಲಿ ಗಂಟಪ್ಪ.
ಹಾಂ ಹಾಂ ಹಾಂ. ನಿಮ್ಮ ಹೆಸರು ಊರು ಹೇಳಿ ಒಂದ್ಸರಿ.
ಪುಟ್ಸೋಮಯ್ಯ, ಮನ್ಮಾನಹಳ್ಳಿ, ಮನ್ಮಾನಹಳ್ಳಿ, ಮನ್ಮಾನಹಳ್ಳಿ.
ಪುಟ್ಟಸೋಮಯ್ಯ. ಎಂಥದ್ದು? ಮನ್ಮಾನಹಳ್ಳಿ. ಹಾಂ, ಅದೇ ಅದೇ. ಹಾಂ ಹಾಂ,
ಲೋಕಣ್ಣವ್ರಿಗೆ ನಮಸ್ಕಾರ.
ಚೆನ್ನಾಗಿದೆ.
ಹಾಂ.
ಹಾಂ
ಅರ್ಜುನ,
ಅಣ್ಣ, ತಮ್ಮ ಹೆಸರು ಹೇಳಿ?
ಸರ್ ನಂಜುಂಡ ಅಂತ, ಮಂಡ್ಯ.
ನಂಜುಂಡವ್ರೆ. ಊರು?
ಮಂಡ್ಯ ಹತ್ರ ಕೊತ್ತತ್ತಿ.
ಮಂಡ್ಯದವರ? ಒದ್ದತ್ತಿ.
ಕೊತ್ತತ್ತಿ
ಎಷ್ಟಲ್ಲಾಗಿದೆ ಅಣ್ಣ?
ಎರಡಲ್ಲು.
ಎರಡಲ್ಲ. ಇದು ನಿಮ್ಮದು ಸಂಪ್ರದಾಯ ಏನಿದು?
ಹಾಂ ಸರ್, ನಮ್ಮ ತಾತನ ಕಾಲದಿಂದಲೂ ಕ್ರೇಜಿ ಸರ್.
ಪರಂಪರೆ ಯಾವ ಕಾಲದಿಂದ? ಹೌದಾ?
ಈಗ ಅವ್ರು ನೋಡಿದ್ರೆ ಈಗ ನಾವು ನೋಡ್ಕೋತಾ ಇದ್ದೀವಿ. ಹಾಂ, ಬಿತ್ತನೆ.
ಬಿತ್ತನೆ ಊರಿಗೆ ಕಟ್ಟೋದು ಅವತ್ತಿಂದ.
ಹಾಂ
ಹಾಂ ಹಾಂ, ಚೆನ್ನಾಗಿದೆ. ಇಲ್ಲಿ ವ್ಯಾಪಾರಕ್ಕೆ ಉಂಟಾ?
ಹ್ಞೂ, ವ್ಯಾಪಾರಕ್ಕೆ ಸೇಲ್ಗೆ.
ಏನು ಹೇಳ್ತೀರಾ?
85,000 ಹೇಳ್ತೀವಿ.
85.
ಅರ್ಜುನ ಅಂತ ನೇಮ್.
ಅರ್ಜುನ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ.
9535378083.